हमारी जिंदगी का एक ही मकसद है, बदला।
रे मेघा मेघा बरसो रे मेघा मेघा बरसो रे मेघा बरसो।
ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮಗಾಗಿ ಇವತ್ತು ಎರಡು ಬ್ರೇಕಿಂಗ್ ನ್ಯೂಸು. BCCI ಅವರು ಮಳೆಯಿಂದ ಪಂದ್ಯ ರದ್ದಾದರೆ ಇದಕ್ಕೊಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಅಪ್ಡೇಟ್ ನೀಡಿದ್ದಾರೆ, ನಾವು ಈಗಾಗಲೇ ನಮ್ಮ ಭಾರತ ತಂಡ ಅಪ್ಡೇಟಿಂದ ಭಾರತ ತಂಡಕ್ಕೆ ಸಂಕಷ್ಟನ ಅಥವಾ ಲಾಭನ ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಿ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದ್ರೇ ಲೈವ್ ಆಗಿ ವಿಡಿಯೋ ತರಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 world cup south ಆಫ್ರಿಕಾದವರು ಇವಾಗ ಫೈನಲ್ಗೆ ಹೋಗಿದ್ದಾರೆ. ಇಲ್ಲಿ ಅಫ್ಘಾನಿಸ್ತಾನ ವಿರುದ್ಧ ಗೆದ್ದು ದಾಖಲೆ ಗೆಲುವು ಸಾಧಿಸಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಇವಾಗ ಎರಡನೇ ಇವತ್ತು 8 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ಇಲ್ಲಿಯೂ ಮಳೆ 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 ಹೆಚ್ಚಾಗಿದೆ ಸ್ನೇಹಿತರೆ. ಯಾವಾಗ ಬಿಸಿಲಾಗುತ್ತೆ ಯಾವಾಗ ಮಳೆ ಆಗುತ್ತೆ ಎಂಬುದೇ ಗೊತ್ತಾಗ್ತಾ ಇಲ್ಲ. ಅಷ್ಟು ರೀತಿಯಾಗಿ ಮಳೆ ಬರ್ತಾ ಇದೆ. ಇದಕ್ಕಾಗಿನೇ ಒಂದು BCCI ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಅಪ್ಡೇಟ್ ಕೊಟ್ಟಿದ್ದಾರೆ, ಪಂದ್ಯ ಸಾಯಂಕಾಲ ಅಂದ್ರೆ ರಾತ್ರಿ ಸಮಯಕ್ಕೆ 8 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ಇದರಲ್ಲಿ ಕೂಡ 250 ನಿಮಿಷ ಒಂದು ಟೈಮಿಂಗ್ ಹೆಚ್ಚಿಸಿದ್ದಾರೆ. BCCI ಕಡೆಯಿಂದ ಟೈಮಿಂಗ್ ಹೆಚ್ಚಿಸಿದ್ದಾರೆ. ಒಂದು ಸಂದರ್ಭಕ್ಕೆ 12 ಗಂಟೆ 10 ನಿಮಿಷದ ಮುಂದ್ಗಡೆ ಹೋಯ್ತಪ್ಪ ಪಂದ್ಯ ಅಂದ್ರೆ ಅಲ್ಲಿವರೆಗೂ ಮಳೆ ಬಂದಿತ್ತಂದ್ರೆ ಮುಂದ್ಗಡೆ ಹೋದಂಥ ಸಂದರ್ಭದಲ್ಲಿ ಅವಾಗ ಓವರ್ ಕಟ್ ಆಗ್ತಾ ಬರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಮುಂದ್ಗಡೆ ಪಂದ್ಯ ಅಂತೂ ರದ್ದಾಗಲ್ಲ. ರದ್ದು ಆದ್ರೂ ಒಂದು ಸಮಯಕ್ಕೆ ಒಟ್ಟನೆ ಮಳೆ ಬಂದು ಪಂದ್ಯ ನಡಲಿಲ್ಲ ಅಂದ್ರೆ ಭಾರತಕ್ಕೆ ದೊಡ್ಡ ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಯಾವ ರೀತಿಯಾಗಿ ಅಂದ್ರೆ ಭಾರತ ಈಗಾಗಲೇ ಸೂಪರ್ ಎಂಟ್ರಿ ಕೊಡುವ ಸಂದರ್ಭಕ್ಕೆ ಮೊದಲ ಒಂದು ಸ್ಥಾನದಲ್ಲಿತ್ತು. ಅದು ಬಿಗ್ ಎಲ್ಲ ಪಂದ್ಯಗಳನ್ನು ಬಿಗ್ ಆಗಿ ಗೆದ್ದಿದ್ದರಿಂದ ಇವಾಗ ಇಂಗ್ಲೆಂಡ್ಗಿಂತ ಒಂದು ಪ್ಲಸ್ ಪಾಯಿಂಟ್ನಲ್ಲಿ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಭಾರತ ತಂಡದವರು ಡೈರೆಕ್ಟ್ ಆಗಿ ಫೈನಲ್ಗೆ ಹೋಗ್ತಾರೆ. ಮಳೆಯಿಂದ ಪಂದ್ಯ ಒಟ್ಟನೆ ನಡಲಿಲ್ಲ ಅಂದ್ರೆ ಭಾರತಕ್ಕೆ ಇದೊಂದು ಸಿಹಿ ಸುದ್ದಿ, ಡೈರೆಕ್ಟ್ ಆಗಿ ಫೈನಲ್ಗೆ ಹೋಗ್ತಾರೆ. ನಾವು ಸೌತ್ ಆಫ್ರಿಕಾದ ಫೈನಲ್ ಆಡ್ಬೋದು ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇಲ್ಲಿ ನೋಡ್ಬೋದು, ಒಟ್ಟಾರೆಯಾಗಿ ಇಲ್ಲಿ 250 ನಿಮಿಷ ಒಂದು ಹೆಚ್ಚಿಸಿದರೆ ಅಲ್ಲಿವರೆಗೂ ಓವರ್ ಕಟ್ ಆಗಲ್ಲ. ಆ ಸಮಯ ಮೀರಿದ್ರು ಕೂಡ ಪಂದ್ಯ ಒಂದು ಸಂದರ್ಭಕ್ಕೆ ನಡೆದ್ರು ಕೂಡ ಓವರ್ ಕಟ್ ಆಗಿ 10 ಓವರ್ದು ಪಂದ್ಯ ಕೂಡ ನಡೆದ್ರು ನಡಿಬಹುದು ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಈ ಪಂದ್ಯ ಅಂತೂ ರದ್ದಾಗಲ್ಲ ಸ್ನೇಹಿತರೆ, ನೀವು ತಲೆಯಿಂದ ತೆಗೆದು ಹಾಕೊಳ್ರಿ. ಯಾಕಂದ್ರೆ ರದ್ದಾದ್ರೂ ನಮ್ಮ ಭಾರತ ಗೆಲುವು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇದು ಒಂದು ಭಾರತಕ್ಕೆ ದೊಡ್ಡ ಸಿಹಿಯಾದ ಸುದ್ದಿ. ಹಾಗೆ ಈ ರೀತಿಯಾಗಿ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಸ್ನೇಹಿತರೆ, ಇವಾಗ ರೋಹಿತ್ ಶರ್ಮಾ ಅವರು ಇವತ್ತಿನ ಪಂದ್ಯದ ಬಗ್ಗೆ ಏನೆಲ್ಲ ಹೇಳ್ತಾರೆ ಅಂದ್ರೆ, ಇವತ್ತು ನಾವು ಇಂಗ್ಲೆಂಡ್ ವಿರುದ್ಧ 2022ರ ಒಂದು ಹೀನಾಯ ಸೋಲು ಇವತ್ತು ಸೇಡು ತೀರಿಸೋಕೆ ಮತ್ತೊಂದು ಅವಕಾಶ ಸಿಕ್ಕಿದೆ. ನಾವಂತೂ ಗೆದ್ದೇ ಗೆಲ್ತೀವಿ, ಇಲ್ಲಿ ಇಂಗ್ಲೆಂಡ್ ತಂಡಕ್ಕೆ ಸೋಲಿಸ್ತೀವಿ ಎನ್ನುವ ರೀತಿಯಾಗಿ ಒಂದು ಕೆಲವೊಂದು ಮಾತನಾಡಿದ್ದಾರೆ. ಏನಂತೀರಿ ಅಂದ್ರೆ, ನಮ್ಮ ಭಾರತ ತಂಡ 2022ರ ವರ್ಲ್ಡ್ ಕಪ್ನ ಒಂದು ಸೋಲು ಒಂದು ಇವತ್ತು ಸೇಡು ತೀರಿಸ್ಕೋತಾರ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನಮ್ಮ ಭಾರತ ತಂಡ ಇವತ್ತು ಮಳೆ ಬಂದರೂ ಕೂಡ ಒಂದು ಅಪ್ಡೇಟ್ ಪ್ರಕಾರ, BCCI update ಪ್ರಕಾರ ಈ ರೀತಿಯಾಗಿ ನಮ್ಮ ಭಾರತ ಒಂದು ಫೈನಲ್ಗೆ ಹೋಗ್ತಾರೆ ಅಂತ ಕೂಡ ನಾವು ಹೇಳ್ತಾ ಇದ್ದೀವಿ. ಏನಂತೀರಿ ಅಂದ್ರೆ, ಇವತ್ತು ಭಾರತ ಒಂದು ಫೈನಲ್ಗೆ ಹೋಗ್ತಾರ ಅಥವಾ ಹೋಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.